ನಮಸ್ಕಾರ ಫ್ರೆಂಡ್ಸ್, ನನ್ನ ಹೆಸರು mystery sagar, ಅಪ್ಲೋಡಿಂಗ್ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ಇಂದು ನಾವು ಮಾತಾಡೋ ಕತೆ ಸಾಮಾನ್ಯ ಕತೆ ಅಲ್ಲ. ಇದು ಕಹಿ ನೆನಪಿನ ಜೊತೆ ಹೆಮ್ಮೆ ಪಡುವ ವಿಷಯ. 1999 ಕಾರ್ಗಿಲ್ ಯುದ್ಧದ ಕತೆ. ಆ ಹಿಮದ ಪರ್ವತಗಳಲ್ಲಿ ನಮ್ಮ ಭಾರತೀಯ ಯೋಧರು ತಮ್ಮ ಜೀವನವನ್ನು ಲೆಕ್ಕಿಸದೆ ತಾಯಿನಾಡಿಗೆ ಸಲ್ಲಿಸಿ ನಮ್ಮ ಭಾರತೀಯ ಸೈನಿಕರು ಧ್ವಜವನ್ನು ಹಾರಿಸಿದ ದಿನ ಕಾರ್ಗಿಲ್ ವಿಜಯ ದಿವಸ್. ಇದು ಕೇವಲ ಒಂದು ದಿನದ ಕಥೆಯಲ್ಲ, ನಮ್ಮ ಸೈನಿಕರ ಶೌರ್ಯ, ತ್ಯಾಗ, ಹೋರಾಟದ ಕತೆ. ಈ ಇಂಟ್ರೆಸ್ಟಿಂಗ್ ಸ್ಟೋರಿ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ವೀಕ್ಷಕರೇ, 1999 ಮೇ 3ರಂದು ಅಂದಿನ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಕುತಂತ್ರದಿಂದ 5,000 ಯೋಧರನ್ನು ನುಗ್ಗಿಸಿದ್ದ ಆತ. ಕುರಿ ಕಾಯುವಿನ ಸುಳಿವಿನ ಮೂಲಕ ನಮ್ಮ ಭಾರತೀಯ 20,000 ಮಂದಿ ಯೋಧರು ಮಾಹಿತಿಯನ್ನು ಪಡೆದು ಪಾಕಿಸ್ತಾನವನ್ನು ಒದ್ದು ಓಡಿಸಿದರು. ಈ ಹೋರಾಟದಲ್ಲಿ 700ಕ್ಕೂ ಹೆಚ್ಚು ನಮ್ಮ ಭಾರತೀಯ ಸೈನಿಕರು ಹುತಾತ್ಮರಾದರು. ಅವರ ತ್ಯಾಗ ಬಲಿದಾನ ಸ್ಮರಿಸುತ್ತಾ ಜುಲೈ 26ರಂದು ನಮ್ಮ ಭಾರತ ಕಾರ್ಗಿಲ್ ವಿಜಯ ದಿವಸ್ ನಾವು ಆಚರಣೆ ಮಾಡುತ್ತೇವೆ. ಪಾಕಿಸ್ತಾನ ತನ್ನ ಪಡೆ ಅರೆ ಸೈನಿಕರ ಪಡೆಗಳನ್ನು ಆಪರೇಷನ್ ಭದ್ರ ಅಡಿಯಲ್ಲಿ ಗಡಿ ನಿಯಂತ್ರಣ ರೇಖೆ ಭಾರತ ಕಾರ್ಗಿಲ್ ಎನ್ನುವ ಸ್ಥಳಕ್ಕೆ ರಹಸ್ಯವಾಗಿ ಕಳಿಸಿತ್ತು. ನಂತರ ಪಾಕಿಸ್ತಾನ ಈ ಕಾರ್ಗಿಲ್ 130ರಿಂದ 50 ಕಿಲೋಮೀಟರ್ ಆಕ್ರಮಿಸಿಕೊಂಡಿತ್ತು. ಆದರೆ ಕಾಶ್ಮೀರದಿಂದ ಪಾಕಿಸ್ತಾನ ಲಡಾಖ ಪ್ರದೇಶಗಳಲ್ಲಿ ಕಡಿತಗೊಳಿಸಿತ್ತು. ಸಿಯಾಚಿನ್ ಕಣಿವೆಯಲ್ಲಿ ಇರುವ ಜನರನ್ನು ಹಸಿವಿನಿಂದ ಸಾಯಿಸುವ ಕೆಲಸ ಪಾಕಿಸ್ತಾನದವರದಾಗಿತ್ತು. ಅಷ್ಟೇ ಅಲ್ಲದೆ ನಮ್ಮ ಭಾರತ ಸೈನಿಕರು ಪಾಕಿಸ್ತಾನದ ಸೈನಿಕರು ವೈರತ್ವ ಇಲ್ಲಿಂದ ಆರಂಭವಾಯಿತು. ಕಾಶ್ಮೀರ ಸಮಸ್ಯೆಯಲ್ಲಿ ನಮ್ಮ ಭಾರತ ಷರತ್ತುಗಳನ್ನು ಒಪ್ಪಿಕೊಳ್ಳುವುದಿಲ್ಲ. ಈ ಕುತಂತ್ರದಿಂದ ಪಾಕಿಸ್ತಾನ ಭಾಗವಾಗಿತ್ತು. ಕಾರ್ಗಿಲ್ ಬೆಟ್ಟದ ಎತ್ತರ ಪ್ರದೇಶದಲ್ಲಿ ಪಾಕ್ ಸೈನಿಕರು ಅವಿಯುತ್ತಿದ್ದರೆ ನಮ್ಮ ಭಾರತದ ಸೈನಿಕರು ಕೆಳಗಡೆ ಇದ್ದರು. ನಮ್ಮ ಭಾರತದ ಚಲನವಲನಗಳನ್ನು ತಿಳಿದುಕೊಳ್ಳಲು ಪಾಕ್ ಸೈನಿಕರು ಸುಲಭವಾಗಿ ದಾಳಿ ಮಾಡ್ತಾ ಇದ್ರು. ಪರಿಸ್ಥಿತಿ ಕಠಿಣವಾಗಿದ್ರೂ ಕೂಡ ಕಾರ್ಗಿಲ್ ರಚಿಸಲು ನಮ್ಮ ಭಾರತ ವಿಶೇಷ ಪಡೆಗಳೊಂದಿಗೆ ಸುಮಾರು 3,000 ಸೈನಿಕರನ್ನು ಕಾರ್ಗಿಲ್ ದ್ರಾಸ್ ಪ್ರದೇಶಕ್ಕೆ ಕಳುಹಿಸಿದರು. ಅದರಲ್ಲಿ 500ಕ್ಕೂ ಹೆಚ್ಚು ಸೈನಿಕರು ಅಲ್ಲಿ ತಮ್ಮ ಪ್ರಾಣವನ್ನು ಕಳೆದುಕೊಂಡರು. ಮೇಲಿನಿಂದ ದಾಳಿಯಾಗ್ತಿದ್ರು ಕೂಡ ಎದೆಗುಂದದೆ ನಮ್ಮ ಭಾರತೀಯ ಸೈನಿಕರು ವಿಶ್ವವೇ ನಡುಗುವಂತೆ ಮಾಡ್ತಾರೆ. ನಮ್ಮ ಭಾರತದ ಸೈನಿಕರ ಸಾಹಸ ಪ್ರದರ್ಶನದಿಂದ ಭೂಪ್ರೆಸ್ ಗನ್ ಮೂಲಕ ಸೈನಿಕರು ಪಾಕಿಸ್ತಾನ ಸೇನಾ ಬಂಕರ್ಗಳನ್ನೇ ಧ್ವಂಸ ಮಾಡಿದ್ರು. ಆ್ಯಂಡ್ ಕಾರ್ಗಿಲ್ ಮೇಲ್ಭಾಗಕ್ಕೆ ನಮ್ಮ ಭಾರತ ವಾಯುಪಡೆ ನುಗ್ಗಿ ಯಶಸ್ವಿಯಾಗಿ ಪಾಕ್ ಸೈನಿಕರನ್ನು ಹೊಡೆದರು. ಪಾಕಿಸ್ತಾನದ ವಾಯುಪಡೆ ನಿವೃತ್ತ ಕಮಾಂಡರ್ ಗ್ರೇಸೆಲ್ ತುಫೈಲ್ ಅವರು ಯುದ್ಧದ ಬಳಿ ಪಾಕಿಸ್ತಾನ ಯೋಜನೆಗಳನ್ನು ಭಾರತೀಯ ವಾಯುವಿನ ರಕ್ಷಣಾ ನಿಯತಕಾಲಿಕವಾಗಿ ಬಹಿರಂಗಪಡಿಸ್ತಾ ಇದ್ರು. ಆದರೆ ಕಾರ್ಗಿಲ್ನ ಅಕ್ರಮವಾಗಿ ಪಾಕಿಸ್ತಾನವು ಹೊಚ್ಚು ಹಾಕಿದ ಹಿಂದಿನ ಮಾಸ್ಟರ್ ಮೈಂಡ್ ಪಾಕಿಸ್ತಾನ ಆಗಿನ Pervez Musharraf and ex corps commander Lieutenant General Mohammad Ahmed and Major General Javed Hussain. ಕುತೂಹಲ ವಿಷಯವೇನೆಂದರೆ, ನಾವು ಭಾರತೀಯರ ಮೇಲೆ ದಾಳಿ ಮಾಡ್ತಾ ಇದ್ದೀವಿ ಅಂತ ಪಾಕಿಸ್ತಾನದವರಿಗೆ ತಿಳಿದಿರಲಿಲ್ಲ. 1999 ಮೇ 3ರಂದು ಪಾಕ್ ಆಕ್ರಮಿತ ಕಾಶ್ಮೀರಕ್ಕೆ ನುಗ್ಗಿದ ಪಾಕ್ ಸೇನೆ ಜುಲೈ ಮೊದಲನೇ ವಾರದಲ್ಲಿ ಪಾಕಿಸ್ತಾನ ಸೋತು ಹೋಗ್ತಾರೆ. ಜುಲೈ 26ರಂದು ಆಕ್ರಮಿತ ಭಾರತೀಯ ಪ್ರದೇಶಗಳನ್ನು ದೊರೆಯುವಂತೆ ಪಾಕಿಸ್ತಾನ ಪಡೆಗಳಿಗೆ ಸೂಚಿಸುವ ಮೂಲಕ ಯುದ್ಧ ಕೊನೆಗೊಂಡಿತ್ತು. ಈ ಯುದ್ಧದಲ್ಲಿ ನಮ್ಮ ಭಾರತ ವಿಜಯವನ್ನು ಸಾಧಿಸಿದ್ದು ಇಡೀ ಇತಿಹಾಸ ಪುಟದಲ್ಲಿ ದಾಖಲಾಗಿದೆ. ಕಾರ್ಗಿಲ್ ವಿಜಯೋತ್ಸವ ಸವಿ ನೆನಪಿಗಾಗಿ ಪ್ರತಿ ವರ್ಷನೂ ಕೂಡ ಜುಲೈ 26ರಂದು ನಮ್ಮ ಭಾರತ ಹುತಾತ್ಮ ವೀರ ಯೋಧರಿಗೆ ಗೌರವವನ್ನು ಸಲ್ಲಿಸುತ್ತೇವೆ. ಆ್ಯಂಡ್ ಕಾರ್ಗಿಲನ್ನು ರಚಿಸಲು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ ವೀರ ಯೋಧರು ಕ್ಯಾಪ್ಟನ್ ಮನೋಜ್ ಕುಮಾರ್ ಪಾಂಡೆ ಹಾಗೂ ವಿಕ್ರಮ್ ಬಾತ್ರಾ ಆ್ಯಂಡ್ ಕಿಸಿಂಗ್ ತ್ರಿಫಲ್ ನೋಗ್ರಾಮ್ ಅವರಿಗೆ ಮರಣೋತ್ತರವಾಗಿ ಈ ವೀರ ಯೋಧರಿಗೆ ಪರಮವೀರ ಚಕ್ರ ಅವಾರ್ಡ್ ಹಾಗೂ ಮಹಾವೀರ ಚಕ್ರವನ್ನು ನಮ್ಮ ಭಾರತ ಸರ್ಕಾರ ನೀಡಿ ಹುತಾತ್ಮ ವೀರ ಯೋಧರಿಗೆ ಗೌರವಿಸಿದೆ. ಈ ಯುದ್ಧದಲ್ಲಿ ಹುತಾತ್ಮರಾದ ವೀರ ಯೋಧರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಈ ನೋವನ್ನು ಮರೆಸುವಂಥ ಶಕ್ತಿ ಕೊಡಲಿ ಅಂತ ಆ ದೇವರಲ್ಲಿ ನಮಸ್ಕರಿಸುತ್ತಾ ಈ ಒಂದು ವಿಡಿಯೋಕ್ಕೆ ಧನ್ಯವಾದಗಳು. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇನ್ನಷ್ಟು ಹೆಚ್ಚು ವಿಷಯವನ್ನು ತಿಳಿದುಕೊಳ್ಳಬೇಕಾದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಈ ಬಡವನ ಬದುಕಿಗೆ ಆಸರಾಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋಕ್ಕೆ ಧನ್ಯವಾದಗಳು.